ಕಾಣದ ಕೈಗಳು ಮುರುಘಾ ಮಠದಲ್ಲಿ ಆಡುತ್ತಿವೆ. ಈ ಕುರಿತು ಪೊಲೀಸ್ ತನಿಖೆ ನಡೆಸಲಾಗುತ್ತದೆ ಎಂದು ಜುಲೈ ಹದಿನೆಂಟು ಬೆಳಿಗ್ಗೆ ಹತ್ತು ಗಂಟೆಗೆ ಚಿತ್ರದುರ್ಗದಲ್ಲಿ ಮುರುಘಾ ಮಠದ SJM ವಿದ್ಯಾಪೀಠದ ಆಡಳಿತ ಮಂಡಳಿ ಅಧ್ಯಕ್ಷ ಶಿವಯೋಗಿ ಕಳಸದ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಸುಪ್ರೀಂ ಕೋರ್ಟ್ ಆದೇಶದಂತೆ ಆಡಳಿತ ಮಂಡಳಿ ರಚನೆಯಾಗಿದ್ದು ಎಲ್ಲ ಜವಾಬ್ದಾರಿಯನ್ನು ವಹಿಸಿದೆ. ಆದರೆ ಕಳ್ಳತನದಂತಹ ಪ್ರಕರಣಗಳು ಮುಂದೆ ಮರುಕಳಿಸದಂತೆ ಎಚ್ಚರಿಕೆ ವಹಿಸುತ್ತೇವೆ ಎಂದರು. ಅಲ್ಲದೆ ಈ ಈ ಒಂದು ಕೃತ್ಯಗಳ ಹಿಂದೆ ಕಾಣದ ಕೈಗಳು ಆಟ ಆಡುತ್ತಿದ್ದು, ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ತನಿಖೆಯನ್ನು ನಡೆಸಲಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅಂತಹ ಶಕ್ತಿಗಳನ್ನು ಮಠದಿಂದ ದೂರ ಮಾಡಿ ಶ್ರೀಮಠವನ್ನು ಅಭಿವೃದ್ಧಿ ಮಾಡುತ್ತೇವೆ ಎಂದು ತಿಳಿಸಿದರು.
ಅದು ಸಹಜ, ಭಕ್ತರ ಒಂದು ಆತಂಕ, ಕಳಕಳಿ, ಖಂಡಿತ ಅವರ ಒಂದು ಆತಂಕ ನಾವು ಮಂಡಳಿಯ ಪರವಾಗಿ ನಾವು ಹೇಳಲೇಬೇಕಾಗ್ತದೆ. ಈ ಮಂಡಳಿ ಅಧಿಕೃತವಾಗಿ ಅಧಿಕಾರ ವಹಿಸಿಕೊಂಡ ಮೇಲೆ ಮಂಡಳಿಯ ಎಲ್ಲ ಒಂದು ಆಗು ಹೋಗುಗಳ ಬಗ್ಗೆ ನಾವು ಜವಾಬ್ದಾರಿ ವಹಿಸಬೇಕಾಗ್ತದೆ ಖಂಡಿತ. ಅದರ ಅದನ್ನು ಹಿನ್ನೆಲೆಯಲ್ಲಿ ನಾವು ಗಮನ ಹರಿಸಿಕೊಂಡು ಮುಂದೆ ಈ ರೀತಿಯ ಲೋಪಗಳು ಆಗದ ರೀತಿಯಲ್ಲಿ ಯಾವ ಕೈಗಳು ಕಾಣದ ಕೈಗಳು ಕೈ ಕೈ ಆಡ್ತಾ ಇದೆ ಅದನ್ನು ಕೂಡ ನಾವು ಆಂತರಿಕ ತನಿಖೆಯ ಜೊತೆಗೆ ನಾವು ಬಾಹ್ಯ ಪೊಲೀಸ್ ಇಲಾಖೆಯ ಮೂಲಕ ತನಿಖೆ ಕೂಡ ಒಳಪಡಿಸಿ ಬಹುಶಃ ಅವರು ಇದರಲ್ಲಿ ಯಶಸ್ಸುಗೊಳ್ತಾರೆ ಅಂತ ನಾನು ಕೂಡ ನಂಬಿದ್ದೇನೆ. ಅಂಥ ಒಂದು ಶಕ್ತಿಗಳನ್ನು ಶಕ್ತಿಗಳಿಂದ ದೂರ ನಾವು ಮಾಡಿ ಮಠವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಿಕ್ಕೆ ನಾವು ಕೆಲಸ ಮಾಡೋಣ ಅಂತ ಹೇಳ್ತೀನಿ.
ಮಠದ ಕೆಲವು ಭಕ್ತರು ಹೇಳ್ತಾರೆ, ನೂತನ ಕಮಿಟಿಯ ಅಧ್ಯಕ್ಷರು ಸ್ವಲ್ಪ ಈ ಕಡೆ ಬರ್ತಾ ಇಲ್ಲ, ಸ- ಸಮರ್ಪಕವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ತಗೊಳ್ತಿಲ್ಲ ಅಂತಕ್ಕಂಥ ಒಂದು ಆರೋಪ ಕೂಡ ಇದೆ.
ಇಲ್ಲ ಇಲ್ಲ ಹಾಗೇನಿಲ್ಲ ಇಲ್ಲ ಹಾಗೇನಿಲ್ಲ. ಶ್ರೀಮಠದ ಬಗ್ಗೆ ನನಗೆ ವೈಯಕ್ತಿಕವಾಗಿ ಮತ್ತು ಆಂತರಿಕವಾಗಿ ಬಹಳ ಒಂದು ಗೌರವ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ಮಠದ ಒಂದು ಪ್ರಭಾವ ಕೂಡ ನನ್ನ ಮೇಲೆ ವೈಯಕ್ತಿಕವಾಗಿ ಕೂಡ ಇದೆ. ಹೀಗಾಗಿ ಅವರ ಒಂದು ಆ ಕಳಕಳಿಯ ರೂಪವಾಗಿ ಹೇಳಿದರೂ ಕೂಡ ಅದು ಕೂಡ ನನಗೆ ಒಂದು ಸೂಚನೆ ಅಂತಲೇ ನಾನು ಭಾವಿಸ್ತೇನೆ. ಮಠದ ಪರವಾಗಿ ನಮ್ಮೆಲ್ಲ ಗೌರವಾನ್ವಿತ ಸದಸ್ಯರು ಕೂಡ ನಿರಂತರವಾಗಿ ನಾವು ಪ್ರತಿನಿತ್ಯ ನಾವು ಬೆಳಗ್ಗೆ ಮತ್ತು ಸಾಯಂಕಾಲ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡ್ತೇವೆ. ಯಾಕಂದರೆ ಮಠದ ಒಂದು ಕೇಂದ್ರ ಸ್ಥಾನ ಚಿತ್ರದುರ್ಗ ಇದ್ದರೂ ಕೂಡ ಮಠದ ಒಂದು ಆಸ್ತಿಗಳು ಬೆಂಗಳೂರಿನಲ್ಲಿದ್ದಾವೆ, ಮೈಸೂರಿನಲ್ಲಿದ್ದಾವೆ, ಹಾಸನದಲ್ಲಿದ್ದಾವೆ, ಕೊಡಗಿನಲ್ಲಿವೆ. ಅವೆಲ್ಲವನ್ನೂ ಕೂಡ ನಾವು ಹಂತ ಹಂತವಾಗಿ ಪರಿಶೀಲನೆ ಮಾಡಿ ಅಲ್ಲಿರ್ತಕ್ಕಂಥ ಭಕ್ತರ ಸಮೂಹದ ಜೊತೆಗೆ ಚರ್ಚೆ ಮಾಡಿ ಬಹಳಷ್ಟು ಪ್ರಕರಣಗಳು ಕಾನೂನು ಒಳಪಟ್ಟಿರ್ತಕ್ಕಂಥ ಪ್ರಕರಣಗಳಿವೆ. ಸೊ ಅಲ್ಲಿಯ ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ವಿಷಯಗಳ ಬಗ್ಗೆ ಇರ್ಬೋದು, ಅಲ್ಲಿ ಅಧಿಕಾರಿಗಳ ಜೊತೆಗೆ ಸಂಪರ್ಕದಲ್ಲಿ ಸಾಧನೆ ಮಾಡ್ತಕ್ಕಂಥದ್ದು ಇರ್ಬೋದು. ಈಗ ಇವೆಲ್ಲವನ್ನೂ ಕೂಡ ನಾವು ಮಾಡ್ತಾ ಇರ್ತೇವೆ. ಆದರೆ ಪ್ರತಿಯೊಂದನ್ನು ನಾವು ಮಾಧ್ಯಮದ ಮುಂದೆ ಮೂಲಕ ಬಂದು ಹೇಳುವಂಥದ್ದು ಇರೋದಿಲ್ಲ ಆಬ್ವಿಯಸ್ಲಿ. ಆದರೂ ಕೂಡ ನಾವು ಇಲ್ಲಿರ್ತಕ್ಕಂಥ ಮಾಹಿತಿಯನ್ನು ನಾವು ಪ್ರತಿನಿತ್ಯವೂ ಪಡೆದುಕೊಳ್ತಾ ಇರ್ತೇವೆ. ಆದರೂ ಕೂಡ ಮಠದ ಒಂದು ಭಕ್ತರ ಅಪೇಕ್ಷೆಯಂತೆ ಇನ್ನೂ ಹೆಚ್ಚಿನ ನಾವು ಸಮಯವನ್ನು ಶ್ರೀಮಠಕ್ಕೆ ಖಂಡಿತ ಅದು ನಮ್ಮ ಕರ್ತವ್ಯ ಕೂಡ ಹೌದು ಮತ್ತು ಜವಾಬ್ದಾರಿಯೂ ಕೂಡ. ಹೀಗಾಗಿ ಅದನ್ನು ಹೆಚ್ಚು ಸಮಯ ಕಳೀಲಿಕ್ಕೆ ನಾವು ಕೂಡ ಬದ್ಧರಾಗಿದ್ದೇವೆ.
ಈಗ ಆಸ್ತಿ ಪಾಸ್ತಿ ಪ್ರಮುಖವಾಗಿ.